ತುಂಬಾ ಪ್ರಾಚೀನವಾದ ಚೀನಾದ ಜನಪದ ಕಥೆ ಇದು. ಒಬ್ಬ ಹುಡುಗನಿಗೆ ದೇವರನ್ನು ನೋಡಬೇಕೆಂದು ಎಂದಿನಿಂದಲೂ ಕೋರಿಕೆ. ಯಾರನ್ನು ಕೇಳಿದರೂ ಆತ ಎಲ್ಲಿರುತ್ತಾನೋ, ಹೇಗಿರುತ್ತಾನೋ, ಏನು ಮಾಡುತ್ತಿರುತ್ತಾನೋ ಹೇಳಲಾರದೆ ಹೋದರು. ಆತನಿಗೆ ಒಂದೇ ಅನುಮಾನ, ಭಗವಂತ ದೇವರು ಹೇಗಾದ ಅಂತ. ಸ್ವಲ್ಪ ದಿನ ಇನ್ನೂ ತಾಳಲಾರದೆ ಹೋದ. ಯಾವುದು ಏನಾದರೂ ಸರಿಯೇ ದೇವರನ್ನು ನೋಡಬೇಕೆಂದು ಹೊರಟ. ಸುದೂರ ತೀರಗಳಲ್ಲಿ ದೇವರು ಇರುತ್ತಾನೆ ಎಂದು ಅಮ್ಮ ಹೇಳಿದ್ದಳು. ಆದ್ದರಿಂದ ಪ್ರಯಾಣಕ್ಕೆ ಬೇಕಾದ ಆಹಾರ, ಉಳಿದ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೊರಟ. ಸಾಯಂಕಾಲ ಆಗುವ ಹೊತ್ತಿಗೆ ಸುಸ್ತಾಗಿ ಒಂದು ಬೆಟ್ಟದಡಿಯ ಹಸಿರು ಹುಲ್ಲಿನ ಮೈದಾನದಲ್ಲಿ ಕುಳಿತುಕೊಂಡ. ದೂರದಲ್ಲಿ ಒಬ್ಬ ಮುದುಕ ಕುರಿಗಳನ್ನು ಕಾಯುತ್ತಾ ಹಸಿವಾಗಿ ಭಗವಂತನನ್ನು ಪ್ರಾರ್ಥಿಸಿದ. ಆಗಷ್ಟೇ ಅಲ್ಲಿಗೆ ಬಂದ ಹುಡುಗ ವೃದ್ಧನ ಕಣ್ಣುಗಳಲ್ಲಿದ್ದ ಹಸಿವನ್ನು ಗಮನಿಸಿ ತಾನು ತಂದಿದ್ದ ಆಹಾರಗಳಲ್ಲಿ ಸ್ವಲ್ಪ ಕೊಟ್ಟ. ಕೃತಜ್ಞತೆಯಿಂದ ವೃದ್ಧ ನಕ್ಕು ಆ ರೊಟ್ಟಿಯ ಚೂರನ್ನು ತೆಗೆದುಕೊಂಡ. ಇಬ್ಬರು ಏನೂ ಮಾತನಾಡದೆ ರೊಟ್ಟಿ ತಿಂದು ಮುಗಿಸಿದರು. ಅನಂತರ ಆತ ಎದ್ದಾಗ ಹಸಿವೆ ತೀರಿದ ಆ ಮುದುಕ ಆ ಹುಡುಗನನ್ನು ಅಪ್ಪಿಕೊಂಡು ಪುನಃ ಆಹ್ಲಾದದಿಂದ ನಕ್ಕ. ಹುಡುಗ ಹಿಂದಿರುಗಿದ. ಆತನಿಗೋಸ್ಕರ ಕಳವಳ ಪಡುತ್ತಿದ್ದ ತಾಯಿ ಏನಾಯಿತು ಅಂತ ಕೇಳಿದರೆ, ನಾನು ದೇವರನ್ನು ನೋಡಿದೆನಮ್ಮ, ಆತನ ನಗು ಅದ್ಭುತವಾಗಿದೆ, ಆತ ದೇವರು ಯಾಕಾದನೋ ಅರ್ಥವಾಯಿತು ಎಂದ ಆವೇಶದಿಂದ. ಅದೇ ಸಮಯಕ್ಕೆ ಮನೆಗೆ ಹೋದ ಮುದುಕನನ್ನು ಆತನ ಮಗ, ಏನು ನಿನ್ನ ಮುಖ ಇಷ್ಟು ಹೊಳಪಿನಿಂದ ಕಾಣುತ್ತದೆ ಎಂದು ಕೇಳಿದ. ಆ ವೃದ್ಧ ಸಹ ಬಹಳ ಉದ್ವೇಗದಿಂದ, ಹೌದು ಕಣೋ, ನಾನು ದೇವರ ಜೊತೆಯಲ್ಲಿ ಕೂಡಿ ಊಟ ಮಾಡಿದೆ. ಅಂದ ಹಾಗೆ ನಿನಗೆ ಗೊತ್ತಾ, ದೇವರು ನಿನಗಿಂತ ನನಗಿಂತ ತುಂಬಾ ಚಿಕ್ಕವನು ಎಂದ. ನೋಡಿ, ನಾವು ಬಹಳ ಸಾರಿ ಒಂದು ಸ್ಪರ್ಶವನ್ನು, ಒಂದು ನಗುವನ್ನು, ದಯೆಯಿಂದ ಹೇಳುವ ಒಂದು ಪದವನ್ನು, ಕೇಳುವ ಒಂದು ಕಿವಿಯನ್ನು, ಕೊಡಬಹುದಾದ ಒಂದು ಪುಟ್ಟ ಅಪ್ಯಾಯತೆಯನ್ನು ಸಹ ಅವುಗಳ ಬೆಲೆ ತಿಳಿಯದೆ ನಿರ್ಲಕ್ಷ್ಯ ಮಾಡುತ್ತಿರುತ್ತೇವೆ. ಅದನ್ನು ತಿಳಿದುಕೊಂಡರೆ ನಾವು ಕೂಡ ದೇವರುಗಳಾಗುತ್ತೇವೆ.